Hi, welcome back to Kavya Kshatriya YouTube channel. ನನ್ನ ಚಾನಲ್ ಅಂದರೆ Kavya Kshatriya YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ಪರವಾಗಿಲ್ಲ ಪರವಾಗಿಲ್ಲ ಏನಿಲ್ಲ, ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ. ನೀವು ಆರಾಮಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಮೊದಲು ನೀವೇ ವಿಡಿಯೋನ ನೋಡ್ಬೋದು. ಇವತ್ತು ಬೆಳಗ್ಗೆನೇ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಒಂದೇ ಸಲ ಅಡುಗೆ, ತಿಂಡಿ ಎಲ್ಲ ನಡೆಯೋದೇ ಇಲ್ಲ, ಅಪರೂಪ ನಮ್ಮ ಮನೇಲಿ ತಿಂಡಿ ಮಾಡೋದು. ಅದಕ್ಕೆ ಸೊಪ್ಪು, ಹೆಸರು ಕಾಳು, ತೊಗರಿಬೇಳೆ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಅಮ್ಮ ಇಲ್ಲ, ಅಮ್ಮ ಊರಿಗೆ ಹೋಗೋರೆ, ಇವಾಗಷ್ಟೇ ಹೋದರು. ಅಪ್ಪ ಮಾಮೂಲಿ ಅಡಿಕೆಕಾಯಿಗೆ ಅಂತ ಹೋದರು, ನಾನು ಒಬ್ಬಳೆ. ಅದಕ್ಕೆ ನಿಧಾನಕ್ಕೆ ಮಾಡ್ತಾ ಇದ್ದೀನಿ ಅಡುಗೆನ. ಆಮೇಲೆ ಫುಲ್ಲು ಹೊರಗಡೆ ಫುಲ್ಲು ಮೋಡ, ಮಳೆ ಬರೋ ಥರ ಆಗೈತೆ, ಬಿಸಿಲಿಲ್ಲ, ಫುಲ್ ಮೋಡ ಆಗೈತೆ. ಮಳೆ ಬರುತ್ತೆ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಆದರೆ ಮೋಡ ಅಂತೂ ಆಗೈತೆ. ಹಾಗೆ ನಿಮಗೊಂದು ಖುಷಿ ವಿಷಯ ಹೇಳಬೇಕು. ಏನು ಗೊತ್ತಾ? ಏನು ಗೊತ್ತಾ? ನೋಡೋಣ ಏನು ಹೇಳಿ, ಯಾರು ಗೆಸ್ ಮಾಡೋಕ್ಕಾಗಲ್ಲ ಅಂತ ಅನ್ಕೋತೀನಿ. ಯಾಕೆ ಸುಮ್ಮನೆ ಕಾಯಿಸೋದು, ನಾನೇ ಹೇಳ್ತೀನಿ ಬನ್ನಿ. ನಮ್ಮ ಅಕ್ಕಂಗೆ ಮದುವೆ ಫಿಕ್ಸ್ ಆಯಿತು. ಇದೇ ಖುಷಿ ವಿಷಯ. ಖುಷಿ ಆಗಲ್ವಾ? ಅದೇ ಆಗುತ್ತೆ. ನಮಗಂತೂ ಖುಷಿ ಐತಪ್ಪ. ನೀವು ಅಂದ್ಕೋಬೋದು, ಇದೇನೋ ಅಕ್ಕನ ಮದುವೆ ಅಂತಾಳೆ, ಖುಷಿ ಆಗ್ತಾಯಿತ್ತಲ್ಲ, ಬೇಜಾರಾಗ್ತಿಲ್ವ ಸ್ವಲ್ಪ ಅಕ್ಕ ಹೋಗ್ತಾಳೆ ಅಂತ ಅಂತ ನೀವು ಅನ್ಕೋಬೋದು. ಅದು ಎಲ್ಲರ ತಲೆಯಲ್ಲಿ ಬಂದೇ ಬರುತ್ತೆ, ಆಗುತ್ತೆ. ಬೇಜಾರಾಗ್ದಂಗೆ ಇರೋಕ್ಕೆ ಸಾಧ್ಯನೇ ಇಲ್ಲ, ಆಗುತ್ತೆ ಸ್ವಲ್ಪ, ಅಷ್ಟೊಂದೇನಿಲ್ಲ. ಏನಕ್ಕೆ ಅಂದರೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಕೂಡ ಇಲ್ಲ. ಏನಕ್ಕೆ ಅಂದರೆ ಅವಳು ಫಸ್ಟಿಂದನೂ ಅಷ್ಟೇ ನಮ್ಮ ಮನೇಲಿ ಇರೋದೇ ಕಡಿಮೆ. ಅವಳು ಒಂದು ಚಿಕ್ಕ ಏಜಲ್ಲಿ ಒಂದು ಸ್ವಲ್ಪ ವರ್ಷ ದೊಡ್ಡಮ್ಮನ ಮನೇಲಿದ್ಲು, ಮತ್ತೆ ಒಂದು ಸ್ವಲ್ಪ ವರ್ಷ ಅಂದರೆ ಸ್ವಲ್ಪ ವರ್ಷ ಅಂದರೆ ಒಂದು ಮೂರ್ನಾಲ್ಕು ವರ್ಷ ನಮ್ಮ ಮನೇಲಿದ್ಲು. ಆಮೇಲೆ ಮತ್ತೆ ಅವಳನ್ನ ಪಿ ಯುಗೆ ಹೋದಾಗ್ಲಿಂದ ಅವಳು ಬರೀ ಹಾಸ್ಟೆಲ್ಲಾಗೆ ಇದ್ದಿದ್ದೇ ಜಾಸ್ತಿ. ಮತ್ತು ಡಿಗ್ರಿಲಿ ಕೂಡ ಇಲ್ಲೇ ಗುಬ್ಬಿಲಿ ಡಿಗ್ರಿ ಓದಿದ್ದವಳು, ಹಾಸ್ಟೆಲ್ಲಾಗೆ ಇದ್ಲು ಒಂದೆರಡು ವರ್ಷ. ಮತ್ತು ಬಿ ಎ ಮುಗಿಸಿದ ಮೇಲೆ ಬಿ ಪಿ ಎಡ್ ಮತ್ತು ಎಮ್ ಪಿ ಎಡ್ ಅವಳು ಮಂಗಳೂರು ಯೂನಿವರ್ಸಿಟಿಲಿ ಅವಳು ಓದಿದ್ದು. ಹಾಸ್ಟೆಲಾಗಿದ್ಲು ಅವಳು, ಮಂಗಳೂರಲ್ಲಿದ್ಲು. ಅವಳಿಗಲ್ಲಿ ಫ್ರೀ ಸೀಟ್ ಸಿಕ್ಕಿತ್ತು, ಮಂಗಳೂರಲ್ಲೇ ಇದ್ದಿದ್ದು ಅವಳು. ಅಲ್ಲಿ ಓದಿ ಮುಗಿಸ್ಕೊಂಡು ಬಂದಮೇಲೆ ಸೀದಾ ಬೆಂಗಳೂರಿಗೆ ಹೋದ್ಲು ಅವಳು. ಹಾಗಾಗಿ ಅಷ್ಟೊಂದು ಅಟ್ಯಾಚ್ಮೆಂಟ್ ಇಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಮಾಮೂಲಿ ಮಗಳು ಅಂದರೆ ಯಾರಿಗೆ ತಾನೇ ಬೇಜಾರಾಗಲ್ಲ, ಮನೆಯಿಂದ ಹೋಗ್ತಾಳೆ ಅಂತಂದರೆ ಅಲ್ವಾ. ನನಗೂ ಸ್ವಲ್ಪ ಬೇಜಾರು. ಏನಕ್ಕೆ ಅಂತಂದರೆ ಅವಳು ಇವಾಗ ಬಾರೆ ಬಾರೆ ಅಕ್ಕ ಅಂತ ಅಂದಾಗೆಲ್ಲ ಫೋನ್ ಮಾಡಿದಾಗೆಲ್ಲ ಬರೋಳು, ಇನ್ಮೇಲೆ ಹಂಗೆ ಬರೋಕ್ಕಾಗಲ್ಲ ಅಲ್ವಾ. ಅದು ಸ್ವಲ್ಪ ಬೇಜಾರೈತೆ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ, ಖುಷಿ ವಿಷಯನೇ ಅಕ್ಕನ ಮದುವೆ ಆಗ್ತೈತೆ ಅಂದರೆ. ಹ್ಞೂ ಇನ್ನೊಂದು, ಜನಗಳು ಎಷ್ಟು ಆಡ್ಕೋತಿರ್ಲಿಲ್ಲ ಅಂದರೆ ಹಿಂದೆ ಆಡ್ಕೊಳ್ಳೋರೇನೋ ಗೊತ್ತಿಲ್ಲ, ಆದರೆ ಎದುರುಗಡೆನೆ ಕೇಳ್ತಿದ್ದೆ ಏನು ಅಂದರೆ, ಏನು ಶಿಲ್ಪ ಇನ್ನೂ ಮದುವೆ ಆಗಿಲ್ವಾ, ಇನ್ನೂ ಮದುವೆ ಆಗಲ್ವಾ, ಇನ್ನೂ ಏನು ಅಜ್ಜಿ ಆದಮೇಲೆ ಮದುವೆ ಆಗ್ತೀಯಾ ಅಂತ ಎಲ್ಲ ಕೇಳೋರು. ಏನಂದ್ರೆ ನಮ್ಮ ಜನಕ್ಕೆ ತಾಳ್ಮೆ ಅನ್ನೋದೇ ಇಲ್ಲ ಅಂತ ಅನ್ಕೋತೀನಿ. ತಾಳ್ಮೆ ಇಂಪಾರ್ಟೆಂಟ್ ಆಗಿರುತ್ತೆ ಜೀವನದಲ್ಲಿ. ತಾಳ್ಮೆ ಇದ್ದರೆ ಎಲ್ಲದೂ ಆಗುತ್ತೆ. ಹೇಳ್ತಾರಲ್ಲ, ಕಂಕಣ ಬಗ್ಗೆ ಕೂಡಿ ಬಂದರೆ ಯಾರು ತಡೆದ್ರೂ ನಿಲ್ಲಲ್ವಂತೆ. ಆಗ ಹಂಗೆ ನಮ್ಮ ಅಕ್ಕಂದು ಮದುವೆ ಫಿಕ್ಸ್ ಆಯಿತು. ಮಾತುಕತೆ ಎಲ್ಲ ಮುಗೀತು. ಗಂಡಿನ ಕಡೆಯವರೆಲ್ಲ ಬಂದು ಮಾತುಕತೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ದಾರೆ. ಎಲ್ಲಿ ಅಂದರೆ ಇಲ್ಲಿ ಬೆಂಗಳೂರು ಹತ್ರ ನೆಲಮಂಗ್ಲ ಇದೆಯಲ್ಲ, ಅಲ್ಲಿಗೆ ಫಿಕ್ಸ್ ಆಗಿರೋದು ನಮ್ಮ ಅಕ್ಕಂದು ಮದುವೆ, ಆ ಊರಿಗೆ. ಮತ್ತು ಇವಾಗ ಏನೋ ಶೂನ್ಯ ಬರುತ್ತಂತಲ್ಲ, ಆ ಶೂನ್ಯ ಮುಗಿದ್ಮೇಲೆ ಎಂಗೇಜ್ಮೆಂಟ್ ಇಟ್ಕೊಳ್ಳೋದು. ಎಂಗೇಜ್ಮೆಂಟ್ ನಾವೇನು ಅದ್ಧೂರಿಯಾಗೆಲ್ಲ ಮಾಡಲ್ಲ, ಮಾಮೂಲಿ ಇನ್ ಹಿಂದೆ ಸಂಪ್ರದಾಯ ಬಂದು ಸ್ವಲ್ಪ ಒಂದು ಐದು ಜನ ಬಂದು ಹೋಗ್ತಿದ್ರಲ್ಲ, ಆ ಥರ ರಿಂಗ್ ಎಕ್ಸ್ಚೇಂಜ್ ಮಾಡೋದಷ್ಟೇ. ಅದು ಬಿಟ್ಟರೆ ನಾವು ಬೇರೆ ಥರ ಎಲ್ಲ ಶಾಮಿಯಾನೆಲ್ಲ ಹಾಕ್ಸಿ ಮಾಡಲ್ಲ, ಸಿಂಪಲಾಗಿ ಮಾಡ್ತೀವಿ. ಹಾಲು ಕಾಯಕ್ಕೆ ಇಟ್ಟಿದ್ದೆ, ಅದು ಉಕ್ಕೋಗ್ತಿತ್ತು ಅದಕ್ಕೆ. ಮತ್ತು ಮದುವೆನ ಇನ್ನು ಯಾವಾಗ ಇಟ್ಕೋತಾರೆ ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಶಿವರಾತ್ರಿ ಬರುತ್ತಲ್ಲ, ಅವಾಗ ಇಟ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಇನ್ನು ಯಾವಾಗ ಇಟ್ಕೋತಾರೆ ಅಂತ. ನಮ್ಮದು ಇದು ಅಡಿಕೆ ಕೆಲಸ ಎಲ್ಲ ಮುಗಿಬೇಕು ಅಲ್ವಾ, ನಾವು ದುಡ್ಡೆಲ್ಲ ಅರೇಂಜ್ ಮಾಡ್ಕೋಬೇಕು ಅಲ್ವಾ. ಹಂಗಾಗಿ ಇನ್ನು ಫಿಕ್ಸ್ ಆಗಿರೋದೇ ಉಂಟು, ನಿಧಾನಕ್ಕೆ ಮಾಡಿದ್ರೆ ಆಯಿತು ಅಲ್ವಾ. ನಾವು ಏನು ನಾವೇನು ಕುಬೇರ್ರೇನಲ್ಲ, ನಾವು ಶ್ರೀಮಂತರಲ್ಲ, ನಾವು ದುಡ್ಡು ಎಲ್ಲ ಅರೇಂಜ್ ಮಾಡಿಕೊಂಡು ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ. ಆರಾಮಾಗಿ ನಿಧಾನಕ್ಕೆ ಮಾಡಿದ್ರಾಯ್ತು. ನಾನು ಏನಕ್ಕೆ ಮಾಡಬೇಕು, ಜನಗಳು ಮಾತಾಡ್ತಿರ್ತಾರಲ್ಲ ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿದ್ದು.
ಒಳ್ಳೆ ಮಂಗಗಳಪ್ಪ ನಮ್ಮ ಜನಗಳು. ಏನೋ ಫಸ್ಟ್ ಈಗ ಮದುವೆ ಬೇಗ ಬೇಗ ಮದುವೆ ಆಗಿರೋರೆಲ್ಲ ಏನು ದಬಾಕ್ತಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಏನು ಮದುವೆ ಆಗೋದು, ಮಕ್ಕಳನ್ನ ಎತ್ಕೊಬಿಡೋದು, ಅದಷ್ಟೇ ಕೆಲಸನಾ ಹೆಣ್ಮಕ್ಳಿಗೆ? ಹಾಂ, ಈ ಚಿಕ್ಕ ಏಜಿಗೆ ಮದುವೆ ಆಗಿರೋರ್ಗೂ ಬುದ್ಧಿ ಇಲ್ಲ ಅಂತ ಅನ್ಕೋತೀನಿ ನಾನು. ಯಾರೋ ಹೇಳ್ಬಿಟ್ರಂತೆ, ಅವರು ಮದುವೆ ಆಗ್ಬಿಟ್ರಂತೆ. ಏನು ಮಾಡ್ತಿದ್ದಾರೆ ಇವರು ಮದುವೆ ಆಗಿ? ಅಷ್ಟು ಚಿಕ್ಕ ಏಜಿಗೆ ಮದುವೆ ಆಗಿ ಏನು ಮಾಡ್ತಿದ್ದಾರೆ ಹೇಳು? ಅತ್ತೆ ಕೈಲಿ ಅನ್ನಿಸ್ಕೊಂಡು, ಮಾವನ ಕೈಲಿ ಅನ್ನಿಸ್ಕೊಂಡು, ಆ ಕಡೆಗೆ ಒಂದು ಮಗ ಈ ಕಡೆಗೆ ಒಂದು ಮಗ ಹಿಡ್ಕೊಂಡು ಎಳ್ದಾಡ್ಕೊಂಡು ಅಷ್ಟೇ ಅವ್ರು ಮಾಡ್ತಿರೋದು. ಇನ್ನೇನು ಮಾಡ್ತಿದ್ದಾರೆ? ಅದೇ ಅದೇ ಕೆಲಸ ತಾನೇ ಹೋಗಲಿ, ಅದೇ ಕೆಲಸನ ನಿಧಾನಕ್ಕೆ ಮಾಡಿದ್ರಾಯ್ತು. ಅರ್ಜೆಂಟ್ ಏನಿದೆ ಹೇಳಿ? ಸಂಸಾರ ಅನ್ನೋದು ಹೆಣ್ಮಕ್ಳಿಗೆ ಅದು ಕಾಮನ್ನು, ಇಲ್ಲ ಅಂತ ಹೇಳಲ್ಲ. ನಿಧಾನಕ್ಕೆ ಮಾಡಿದ್ರಾಯ್ತು ಅದನ್ನು, ಅಲ್ವಾ? ಅದಕ್ಕೆ ಹೇಳೋದು, ತಾಳಿದವನು ಬಾಳಿಯಾನು ಅಂತ ಹೇಳ್ತಾರಲ್ವಾ. ತಾಳ್ಮೆ ಇರಬೇಕು ಮನುಷ್ಯಂಗೆ ಯಾವತ್ತೂ. ಹೇಳ್ಬೇಕು ನಿಮಗೆ ಅಂತ ಅನ್ನಿಸ್ತು. ನಮ್ಮ ಅಕ್ಕೊಂದು ಮದುವೆ ಫಿಕ್ಸ್ ಆಯಿತು. ಮದುವೆ ಮಾಡಬೇಕು. ಹುಡುಗನೂ ಚೆನ್ನಾಗಿದ್ದಾರೆ, ಅವರು ಕಂಪ್ನಿಲಿ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ನನಗದು ಯಾವ ಕಂಪ್ನಿ ಅಂತ ಗೊತ್ತಿಲ್ಲ, ನಮ್ಮ ಅಕ್ಕಂಗೆ ಗೊತ್ತು. ಅದೆಂಥದ್ದು ಹೇಳಿದ್ಲು, ನನಗೂ ಗೊತ್ತಿಲ್ಲ, ಮರ್ತಿದ್ದೀನಿ. ಇನ್ನೊಂದ್ಸಲ ಯಾವಾಗಾದ್ರೂ ಮತ್ತೆ ಇನ್ನೂ ವೀಡಿಯೋಗಳು ಮಾಡೋದಿದೆಯಲ್ಲ, ಎಂಗೇಜ್ಮೆಂಟ್ ವೀಡಿಯೋ, ಅದು ಎಲ್ಲ ವೀಡಿಯೋನು ಅಪ್ಲೋಡ್ ಮಾಡ್ತೀನಿ ನಿಮಗೆ, ಆವಾಗ ನೀವು ನೋಡಿ. ಮದುವೆ ನಾವು ಮಾಡ್ಕೊಳ್ತಿಲ್ಲ, ಮದುವೆ ಅವ್ರು ಹುಡ್ಗನ ಕಡೆಯವ್ರು ಮದುವೆ ಮಾಡ್ಕೊಳ್ಳೋದು, ಮದುವೆ ನಾವು ಮಾಡ್ಕೊಳ್ತಿಲ್ಲ. ಬೀಗ್ರೂಟ ನಾವು ಮಾಡೋದು. ಬೀಗ್ರೂಟನ ಸ್ವಲ್ಪ ಒಂದು ರೇಂಜಿಗೆ, ಒಂದು ರೇಂಜಿಗೆ ಹಿಂಗಲ್ಲ ಹಿಂಗೆ ಒಂದು ರೇಂಜಿಗೆ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡ್ತೀವಿ. ನಮ್ಮ ಅಮ್ಮ ಅಂತ ಇರುತ್ತೆ, ಅಯ್ಯೋ ಇನ್ನು ಹೋಗ್ಬಿಡ್ತಾಳಲ್ಲ ನನ್ನ ಮಗಳು, ಬೈತಿದ್ವಿ ಮದುವೆ ಆಗಲಿಲ್ಲ ಮದುವೆ ಆಗಲಿಲ್ಲ ಅಂತ, ನಾವು ಬೈದಂಗೆಲ್ಲ ಬೈಸ್ಕೊತಿದ್ಲು ಅಂತ ಎಲ್ಲ ನಮ್ಮ ಅಮ್ಮ ಅಂತ ಇರುತ್ತೆ. ಅದಕ್ಕೆ ಹೇಳೋದು, ಹೇಳ್ತಾರೆ ಅಲ್ವಾ, ಅದೇನೋ ನಮ್ಮ ಕಡೆ ಹಳ್ಳಿ ಕಡೆ ಒಂದು ಹೇಳ್ತಾರೆ, ಇದ್ದಾಗ ಡ್ಯಾಶ್ ಉರಿ, ಹೋದಾಗ ಕಣ್ಣುರಿ ಅಂತ ಹೇಳ್ತಾರೆ. ಆಗ ಹಂಗೆ ಅದಕ್ಕೆ ಹೇಳೋದು, ತಾಳ್ಮೆ ಇರಬೇಕು. ಅದು ಯಾವಾಗ ಏನಾಗಬೇಕೋ ಅದೇ ಆಗೋದು. ನಾವು ಏನೇ ತಿಪ್ಪುರ್ಲಾಗ ಹಾಕಿದ್ರು ಅದು ಯಾವುದೂ ಆಗಲ್ಲ. ಅದೇನಾಗಬೇಕೋ ಅದೇ ಆಗೋದು. ದೇವ್ರು ಏನು ಬರ್ದಿರ್ತಾನೋ ಅದೇ ಆಗೋದು. ಅದಕ್ಕೋಸ್ಕರ ದೇವ್ರು ಇಟ್ಟಂಗಾಗಲಿ ಅಂತೇಳಿ ನಾವು ಸುಮ್ಮನೆ ಇರಬೇಕು. ಅದು ನಾವಾಗ ನಾವೇ ಮಾಡಬೇಕು ಮಾಡಬೇಕು ಅಂತ ಹೋದ್ರೆ ಅದು ಯಾವುದೂ ಆಗಲ್ಲ ಅಷ್ಟೆ. ಲಾಸ್ಟ್ ವಿಡಿಯೋದಾಗ ಹೇಳಿದ್ದೆ ನಿಮಗೆ, ಕೈ ನೋವಾಗಿತ್ತು, ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು ಅಂತ ಹೋಗಿದ್ದೆ. ಇಂಜೆಕ್ಷನ್ ಕೊಟ್ಟರು ಮತ್ತು ಟ್ಯಾಬ್ಲೆಟ್ ಕೊಟ್ಟರು ಅಷ್ಟೇ, ಇನ್ನೇನಿಲ್ಲ. ಇದು ಇದು ಮತ್ತು ಇದು ಫುಲ್ ಇದೆಲ್ಲ ಫುಲ್ ಪೇಯ್ನ್ ಆಗಿತ್ತು, ಏನಕ್ಕೋ ಗೊತ್ತಿಲ್ಲ. ಇದಿಷ್ಟೇ ವಿಡಿಯೋ. ಖುಷಿ ಆಯಿತಾ ನಮ್ಮ ಅಕ್ಕಂದು ಮದುವೆ ಫಿಕ್ಸ್ ಆಗಿದ್ದಕ್ಕೆ? ನಿಮಗೆ ಖುಷಿ ಆಗುತ್ತೆ, ನನಗಂತೂ ಖುಷಿ ಆಯಿತು. ನಿಮಗೆ ಖುಷಿ ಆಗುತ್ತೋ ಬಿಡುತ್ತೋ ಯಾರಿಗೆ ಗೊತ್ತು ಅಲ್ವಾ? ಹೇಳಬೇಕು ಅನ್ನಿಸ್ತು ಹೇಳಿದೆ. ನಮ್ಮನೆಯಿಂದ ಒಂದು ವಿಕೆಟ್ ಹೋಗ್ತಾ ಇದೆ. ಹ್ಞೂ ಯಾವತ್ತಿದ್ರೂ ಹೆಣ್ಮಕ್ಳು ಬೇರೆಯವ್ರ ಮನೆಗೆ ಹೋಗಲೇಬೇಕು ಅಲ್ವಾ? ಹಾಗಾಗಿ ಬೇಜಾರಾಗುತ್ತೆ ಅಂತೇಳಿ ಈಗಲೇ ಜನ ಸಾವಿರ ಮಾತಾಡ್ತಾರೆ ಅಲ್ವಾ? ಆಯಿತು, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಮತ್ತು ನಾನು ಯಾವ್ಯಾವ ಥರ ವೀಡಿಯೋ ಮಾಡಬೇಕು ಅಂತ ಹೇಳಿ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಯಾವ್ಯಾವ ಥರ ವೀಡಿಯೋ ಮಾಡಬೇಕು ಅಂತ. ಯಾಕೆ ಅಂದರೆ ವೀಡಿಯೋ ನಾನು ಇವಾಗಷ್ಟೇ ಚಾನಲ್ ಓಪನ್ ಮಾಡಿರೋದಲ್ವ, ನನಗೆ ಗೊತ್ತಿಲ್ಲ ಯಾವ ನಾನು ಯಾರ್ದು ವೀಡಿಯೋಗಳು ನೋಡೋಕ್ಕೆ ಹೋಗಲ್ಲ ಯೂಟ್ಯೂಬಲ್ಲಿ. ಅಂದರೆ ಅವರು ಮಾಡಿರ್ತಾರಲ್ಲ ವೀಡಿಯೋ, ಅದನ್ನ ನೋಡಿ ನಾನು ಈ ಥರ ಮಾಡಬೇಕು ಅಂತ ಆ ಥರ ವೀಡಿಯೋ ಯಾರ್ದು ನೋಡೋಕ್ಕೆ ಹೋಗಲ್ಲ, ಕಾಪಿ ಮಾಡೋಕ್ಕೆ ಹೋಗಲ್ಲ. ನನಗೆ ಅನಿಸಿದ್ದನ್ನ ಮಾಡ್ತೀನಿ ಅಷ್ಟೇ. ಆಯಿತು, ಇವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಗೊತ್ತಲ್ಲ ನಿಮಗೆ ಇಷ್ಟ ಆದರೆ ಏನು ಮಾಡಬೇಕು ಅಂತ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, love you all, bye.